ಜೀಸಸ್ ಅನ್ನುವಂತ ಒಂದು ಚರ್ಚಿನ ಎದುರುಗಡೆ ಇದೀವಿ. ಬೆಸಿಲಿಕಾ ಅನ್ನೋದು ಚರ್ಚ್ಗೆ, ಕ್ಯಾಥೋಲಿಕ್ ಚರ್ಚ್ಗಳಿಗೆ ಕೊಡುವಂತ ಪದವಿ ಅಂತ ನಾನು ಭಾವಿಸ್ತೀನಿ, ಅಂತ ಅನ್ಕೊಂಡಿದ್ದೀನಿ. ಈ ಕಾರಣಕ್ಕೋಸ್ಕರ ಇದನ್ನ ಜಸ್ಟ್ ಚರ್ಚ್ ಅಂತ ಕರೀದ ಬೆಸಿಲಿಕಾ ಅಂತ ಕರೀತಾರೆ. ಇದು ಮೊದಲನೇದು. ಇನ್ನು ಎರಡನೇದು, ಗೋವಾದಲ್ಲಿ ಎಷ್ಟು ದೇವಸ್ಥಾನಗಳಿದೆಯೋ ಆ, ಅದರಷ್ಟೇ ಚರ್ಚು ಅಥವಾ ಅದಕ್ಕಿಂತ ಜಾಸ್ತಿ ಚರ್ಚ್ ಇದೆ ಅಂತ ಹೇಳಿದ್ರು ಯಾರು ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕೆ ಅಂತಂದ್ರೆ ಒಂದು ಕಾಲದಲ್ಲಿ ಇಲ್ಲಿ ಪೋರ್ಚುಗೀಸರು ಆಳ್ವಿಕೆ ಮಾಡುವಂತ ಕಾಲದಲ್ಲಿ ಒಂದು ಎರಡೂವರೆ ಲಕ್ಷ ಜನ ಆ, ಜನಸಂಖ್ಯೆ ಇದ್ರೆ ಅದರಲ್ಲಿ ಇಪ್ಪತ್ತು ಸಾವಿರ ಜನ ಮಾತ್ರ ಹಿಂದೂಗಳು ಉಳ್ಕೊಂಡಿದ್ರು. ಇನ್ನೆಲ್ಲರೂ ಕ್ರಿಶ್ಚಿಯನ್ರಾಗೆ ಆಗಿ ಕನ್ವರ್ಟ್ ಆಗಿರುವಂತ ಪರಿಸ್ಥಿತಿ ಇತ್ತು. ಸೊ ಆ ಹಿನ್ನೆಲೆಯಲ್ಲಿ ಈ ಚರ್ಚು ನಮಗೆ ಒಂದು ಜೀವಂತ ನಿದರ್ಶನ ಕೊಡತ್ತೆ, ಯಾರು ಏನು ಮಾಡಿದ್ರು ಅನ್ನುವಂತ ಒಂದು ಜೀವಂತ ನಿದರ್ಶನ ಕೊಡುತ್ತೆ. ನಾನು ಸ್ವಲ್ಪ ಹಿಸ್ಟ್ರಿಯನ್ನ ವಾಪಸ್ ಹೇಳೋದಾದ್ರೆ, ಕದಂಬರು ಗೋವೆಯನ್ನ ಆಳ್ತಾ ಇದ್ರು. ಗೋವೆಯನ್ನ ಆಳ್ತಾ ಇದ್ದ ಕದಂಬರ ಮೇಲೆ ಮುಘಲರ ದಾಳಿ, ಅದು ವಿಶೇಷವಾಗಿ ಅಲ್ಲಾವುದ್ದೀನ್ ಖಿಲ್ಜಿಯ ಕಾಲದಲ್ಲಿ ಮಲ್ಲಿಕಾಫರ್ ಇಲ್ಲಿ ದಂಡೆತ್ಕೊಂಡು ಬಂದು ಮಲ್ಲಿಕಾಫರ್ ಇದನ್ನು ಪೂರ್ತಿ ಲೂಟಿ ಮಾಡಿದ್ದು ನಮ್ಗೆಲ್ರಿಗೂ ಗೊತ್ತಿದೆ. ಅದಾದ ನಂತರದ ಸ್ಥಾನದಲ್ಲಿ ಏನಾಯ್ತು, ವಿಜಯನಗರದ ಅರಸರು ಆ, ಈ ಭಾಗವನ್ನ ಆ, ಪೂರ್ತಿ ಆ, ತಮ್ಮ ವಶಕ್ಕೆ ತೆಗೆದುಕೊಂಡ್ರು. ವಿಜಯನಗರದ ಅರಸ್ ಅರಸರು ಇಲ್ಲಿ ಆಳ್ತಾ ಇದ್ರು. ಅದಾದ ನಂತರ ಈ ಭಾಗವನ್ನ ವಿಜಯನಗರದ ಆ, ಅರಸರ ನಂತರ ಮುಂದಿನ ಭಾಗದಲ್ಲಿ ಆ, ಇಲ್ಲಿ ಆದಿಲ್ ಶಾಹಿಗಳು ಆಕ್ರಮಣ ಮಾಡಿದ್ರು. ಆದಿಲ್ ಶಾಹಿಗಳ ನಂತರ ಆ, ಅವರಿಂದ ಇಲ್ಲಿ ಪೋರ್ಚುಗೀಸರ ಆಳ್ವಿಕೆ ಬಂತು. ಈ ಪೋರ್ಚುಗೀಸರ ಆಳ್ವಿಕೆಯ ಸಂದರ್ಭದಲ್ಲಿ ಏನಾಯ್ತು, ಸೇಂಟ್ ಝೇವಿಯರ್, ಸೇಂಟ್ ಪದವಿ ಆಮೇಲೆ ಬಂದಿತ್ತು, ಝೇವಿಯರ್ ಅಂತ ಒಬ್ಬ ಇಲ್ಲಿದ್ದ. ಆತ ಇಲ್ಲಿ ಕ್ರಿಶ್ಚಿಯನ್ರ ಪ್ರಚಾರಕ್ಕೆ ಅಂತ ಬಂದಿದ್ದವನು, ಕ್ರಿಶ್ಚಿಯಾನಿಟಿಯ ಪ್ರಚಾರಕ್ಕೆ. ಪೋರ್ಚುಗೀಸರ ಕಾಲದಲ್ಲಿ ಇಲ್ಲಿ ಬಂದಂತ ಈ ಪೋರ್ಚುಗೀಸರು ಕ್ರಿಶ್ಚಿಯಾನಿಟಿಯ ಪ್ರಚಾರ ಮಾಡುವಾಗ ಈ ಈ ಆ, ಕ್ರಿಶ್ಚಿಯನ್ ಮತ ಪ್ರಚಾರಕರೆಲ್ಲ ಇಲ್ಲಿ ಬಂದ್ರು, ಮತ ಪ್ರಚಾರ ಮಾಡ್ತಾ ಇದ್ರು. ಆ, ಸೈನಿಕರ ಜೊತೆಯಲ್ಲಿ ಇರ್ತಾ ಇದ್ದಿದ್ರಿಂದ ಅವ್ರೇನ್ ಮಾಡ್ತಿದ್ರು, ಕನ್ವರ್ಷನ್ ಮಾಡೋಕ್ ಸುಲಭ ಆಗ್ತಿತ್ತು ಅವ್ರಿಗೆ. ಸೈನಿಕರು ಕತ್ತಿ ಹಿಡಿದು ಕನ್ವರ್ಷನ್ ಮಾಡ್ತಾ ಇದ್ರು, ಆ ಕನ್ವರ್ಷನ್ ಬಹಳ ಸುಲಭ ಆಗ್ತಿತ್ತು. ಆದ್ರೆ ನಮ್ ಜನ ಕನ್ವರ್ಟ್ ಆಗ್ತಾ ಇದ್ರು ಕತ್ತಿಗೆ ಹೆದರಿ. ಆದ್ರೆ ಏನ್ ಮಾಡ್ತಿದ್ರು, ವಾಪಸ್ ಇಮಿಡಿಯೇಟ್ ಆಗಿ ರೀಕನ್ವರ್ಟ್ ಆಗ್ಬಿಡ್ತಾ ಇದ್ರು. ರೀಕನ್ವರ್ಟ್ ಆಗೋದಷ್ಟೇ ಅಲ್ಲ, ಇವ್ರು ಎಲ್ಲಿವರೆಗೂ ಮಾಡ್ತಿದ್ರು ಅಂತಂದ್ರೆ, ಇವರಿಗೆ ತುಂಬಾ ಹೆದರ್ಕೊಂಡು ಪೋರ್ಚುಗೀಸರ ಆಳ್ವಿಕೆಯ ಕಾಲದಲ್ಲಿ, ಇಸ್ಲಾಮಿನ ಆಳ್ವಿಕೆಯ ಕಾಲದಲ್ಲಿ ಎಲ್ಲಿ ಮುಸಲ್ಮಾನರಿದ್ರು ಅಲ್ಲೆಲ್ಲವೂ ಕೂಡ ಹೇಗೆ ಜೆಸಿಯಾ ಅನ್ನುವಂತ ಕಂದಾಯ ಹಾಕ್ತಿದ್ರು. ಎಲ್ರಿಗೂ ಗೊತ್ತಿರ್ಲಿ, ಮುಸಲ್ಮಾನರ ಆಳ್ವಿಕೆಯ ಹೊತ್ತಲ್ಲಿ ಹಿಂದೂ ಆಗಿರ್ಬೇಕು ಅಂದ್ರೆ ಜೆಸಿಯಾ ಅನ್ನೋ ಕಂದಾಯ ಹೆಂಗಿತ್ತೋ ಹಂಗೆ ಪೋರ್ಚುಗೀಸರ ಕಾಲದಲ್ಲಿ ಇಲ್ಲಿ ಹಿಂದೂ ಆಗಿರ್ಬೇಕು ಅಂದ್ರೆ ಕಂದಾಯ ಕಟ್ಟಬೇಕಾಗಿತ್ತು, ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಇವತ್ತು ಜಿ ಎಸ್ ಟಿಗೆ ನಾವು ಟೂ ಪರ್ಸೆಂಟ್ ತ್ರೀ ಪರ್ಸೆಂಟ್ ಅಂತ ಒದ್ದಾಡ್ಕೊಂಡು ಕೂಗಾಡ್ತಿರ್ತೀವಿ. ಆದ್ರೆ ಮುಸಲ್ಮಾನರು ಮತ್ತು ಕ್ರಿಶ್ಚಿಯಾನಿಟಿ ಆಳ್ವಿಕೆಯ ಕಾಲದಲ್ಲಿ ನಾವು ಹಿಂದೂವಾಗಿರೋದಕ್ಕೆ ಟ್ಯಾಕ್ಸ್ ಕಟ್ಟಬೇಕಾದಂತ ಪರಿಸ್ಥಿತಿ ಇತ್ತು. ಆಗ ಈ ಝೇವಿಯರ್ ಏನ್ ಮಾಡಿದ, ಪೋಪಿಗೊಂದು ಪತ್ರ ಬರ್ದ. ಇಲ್ಲಿ ಬಹಳ ಜನ ಹೆಂಗಿದ್ದಾರೆ ಅಂತಂದ್ರೆ, ಆ, ತಾವು ಕನ್ವರ್ಟ್ ಆಗಿದ್ದಾರೆ, ಅದ್ರ ಒಳಗಿಂದೊಳಗೆ ಹಿಂದೂಗಳಾಗಿದ್ದಾರೆ. ಇಂಥವ್ರನ್ನೇನಾದ್ರೂ ನಾವು ಸರಿಯಾಗಿ ಪಾಠ ಕಲಿಸ್ತಿಲ್ಲ ಅಂತಂದ್ರೆ ಇನ್ನು ಮುಂದೆ ಕನ್ವರ್ಟ್ ಆದವರು ಕೂಡ ನಾವು ಬಿಟ್ಟು ಬಂದ ತಕ್ಷಣ ಎಲ್ಲ ಚೇಂಜ್ ಆಗ್ಬಿಡತ್ತೆ. ಅದನ್ನ ಮಾಡ್ಬೇಕು ಅಂತಂದ್ರೆ ಹೇಗೆ ಪೋರ್ಚುಗಲ್ ನಾಡಿನಲ್ಲಿ ನಾವು ಈ ಹಿಂದೆ ಇನ್ಕ್ವಿಸಿಷನ್ ಮಾಡಿದ್ದು ಹಂಗೆ ಮಾಡ್ಬೇಕು ಅಂತ. ಪೋರ್ಚುಗಲ್ ಅಲ್ಲಿ ಹಿಂಗೆ ಆಗಿತ್ತು.
ಫರ್ಡಿನೆಂಡ ಫರ್ಡಿನೆಂಡ್ ಮತ್ತು ಇಸಾಬೆಲ್ಲಾ ಅಂತ ಇಬ್ರು ಮದುವೆ ಆಗಿದ್ರು. ಇಸಾಬೆಲ್ಲ ಮದುವೆ ಆಗುವಾಗ ಒಂದ್ ಕಂಡೀಷನ್ ಏನ್ ಹಾಕಿದ್ಲು ಅಂತಂದ್ರೆ, ಎಲ್ರನ್ನೂ ಕ್ರಿಶ್ಚಿಯನ್ ಆಗಿ ಕನ್ವರ್ಟ್ ಮಾಡ್ಬೇಕು, ನೀನು ಕನ್ವರ್ಟ್ ಆಗ್ಬೇಕು, ಮತ್ತೆ ಎರಡನೇದು ಯಾರ್ಯಾರು ಕ್ರಿಶ್ಚಿಯನ್ ಆಗಿ ಕನ್ವರ್ಟ್ ಆಗ್ಲಿಲ್ವೋ ಅವ್ರಿಗೆ ಶಿಕ್ಷೆ ಕೊಡಬೇಕು ಅಂತ ಕಂಡೀಷನ್ ಹಾಕಿದ್ರು. ಅಲ್ಲಿ ಇನ್ಕ್ವಿಸಿಷನ್ ಮಾಡಿದ್ರು. ಆ ಇನ್ಕ್ವಿಸಿಷನ್ ಅಂದ್ರೆ ಏನು ಅಂತಂದ್ರೆ, ಯಾರ್ಯಾರು ಕದ್ದು ಮುಚ್ಚಿ ಹಿಂದೂ ಆಗಿರ್ತಾರೋ, ಮೇಲ್ನೋಟಕ್ಕೆ ಕ್ರಿಶ್ಚಿಯನ್ ಆಗಿ ಒಳಗೆ ಹಿಂದೂ ಆಗಿರ್ತಾರೋ ಅವ್ರನ್ನ ಕರ್ಕೊಂಡ್ ಬಂದು ಅತ್ಯಂತ ಕಠಿಣ ಶಿಕ್ಷೆ ಕೊಡೋದನ್ನ ಇನ್ಕ್ವಿಸಿಷನ್ ಅಂತ ಕರೀತಾರೆ. ಕಠಿಣ ಶಿಕ್ಷೆ ಎಂತದ್ದು ಅಂತಂದ್ರೆ, ಇಲ್ಲೊಂದು ಆದಿಲ್ ಶಾಹಿ ಮಹಲ್ ಇತ್ತು, ಆ ಮಹಲ್ ಒಳಗೆ ಕರ್ಕೊಂಡ್ ಬರ್ತಿದ್ರು. ಈಗ ಉದಾಹರಣೆಗೆ ಇಲ್ಲಿ ಚಂದ್ರು ಕನ್ವರ್ಟ್ ಆಗ್ಬಿಟ್ಟಿದ್ದಾನೆ ಅಂತ ಇಟ್ಕೊಳ್ಳಿ, ಒಳಗಿಂದ ಹಿಂದೂ, ಇವ್ರಿಗೆ ಹೆದರ್ಕೊಂಡು ಕನ್ವರ್ಟ್ ಆಗ್ಬಿಟ್ಟಿದ್ದಾನೆ. ಅವ್ರ ಏನ್ ಮಾಡ್ತಾರೆ, ಯಾರೋ ಒಬ್ಬ ಚಂದ್ರು ಹೆಸರು ಹೇಳ್ತಾರೆ, ಅವನು ಒಳಗಿಂದ ಹಿಂದೂ ಆಗಿದ್ದಾನೆ ಅಂತ. ಅವ್ನ ಎತ್ತಕೊಂಡ್ ಬರ್ತಾರೆ. ಎತ್ತಕೊಂಡ್ ಬಂದು ಅವನಿಗೆ ಅತ್ಯಂತ ಕಠಿಣ ಶಿಕ್ಷೆ ಕೊಡ್ತೀವಿ ಅಂತ ಹೇಳ್ತಾರೆ. ಹೇಳೋಕ್ಕಿಂತ ಮುಂಚೆ ಏನ್ ಹೇಳ್ತಾರೆ ಅಂತಂದ್ರೆ, ನೀನ್ ಒಬ್ಬನೇ ಅಲ್ದೆ ನಿನ್ ಜೊತೆಗೆ ಇನ್ ಯಾರ್ಯಾರು ಹಿಂಗ್ ಮಾಡ್ತಿದಾರೋ ಅವ್ರ ಹೆಸರು ಕೊಡು ಅಂತ ಕೇಳೋದು. ಏಳು ಹೆಸರು ಕೊಡ್ಬೇಕು. ಏಳು ಹೆಸರು ಕೊಟ್ಟವ್ರನ್ನ ಎತ್ತಾಕೊಂಡ್ ಬರ್ತಾರೆ. ಇವನಿಗಂತೂ ಶಿಕ್ಷೆ ಶಿಕ್ಷೆನೆ. ಶಿಕ್ಷೆ ಎಂತದ್ದು ಅಂತಂದ್ರೆ, ಹಿಂದೆ ಕೈ ಕಟ್ಟಾಕಿ ಮೇಲೆಳೆಯೋದು, ಅವನ ಅವನನ್ನ ಕೆಟ್ಟದಾಗಿ ಬಡಿಯೋದು. ಇಲ್ಲಿ ನೆಕ್ಸ್ಟ್ ನಾವು ಹೋಗ್ಬೇಕಾದ್ರೆ ಹಾತ್ ಖತರೋ ಕಂಬ ಅಂತಂದಿದೆ. ಹಾತ್ ಖತರೋ ಕಂಬ ಅಂತಂದ್ರೆ ಕೈ ಕಡಿಯುವಂತ ಕಂಬ ಅಂತ. ಅಲ್ಲಿ ಕರ್ಕೊಂಡು ಕೈ ಕಡ್ದು ಬಿಡ್ ಬಿಸಾಕ್ಬಿಡೋದು, ಅವ್ರನ್ನ ಅತ್ಯಂತ ಹೃದಯ ವಿದ್ರಾವಕವಾಗಿ ಮರ್ಡರ್ ಮಾಡೋದು, ಲಿಟ್ರಲಿ ಕೊಲ್ಲೋದು, ಹಂಗೆ ಅತ್ಯಂತ ಕೆಟ್ಟದಾಗಿ. ಬಟ್ ಏನಂತಂದ್ರೆ ಇವ್ರು ಏಳು ಜನರ ಹೆಸರು ಕೊಟ್ಟಿರ್ತಾನೆ. ಆ ಏಳು ಜನರನ್ನ ಕರ್ಕೊಂಡ್ಬಂದು ಅವ್ರಿಗೆ ಕೇಳೋದು, ನಿಮ್ಮ ನಾವು ಬಿಟ್ಬಿಡ್ತೀವಿ, ಇನ್ ಏಳು ಜನರ ಹೆಸರು ಹೇಳಿ ಅಂತ. ಕೊನೆಗೆ ಏನ್ ಮಾಡೋದು ಅಂದ್ರೆ, ಅನಿವಾರ್ಯವಾಗಿ ಯಾರು ಕಾಣ್ತಾರೆ ಎಲ್ಲರ ಹೆಸರು ಹೇಳ್ಬಿಡೋದು. ಇವನು ಹಂಗೆ ಮಾಡ್ತಾನೆ, ಇವನು ಹಂಗೆ ಮಾಡ್ತಾನೆ ಅಂತ. ಹಿಂಗ್ ಮಾಡಿ ಅತ್ಯಂತ ಕೆಟ್ಟದ್ದಾಗಿ ಇಲ್ಲಿರುವಂತವ್ರನ್ನ ಅವರು ಕನ್ವರ್ಟ್ ಮಾಡಿದವರು. ಅಂಥವ್ರು ಝೇವಿಯರ್. ಈ ಚರ್ಚಿನ ವಿಶೇಷತೆ ಏನು ಅಂತಂದ್ರೆ, ಆ ಝೇವಿಯರ್ ಲೆಟರ್ ಬರ್ದ, ಲೆಟರ್ ಬರೆದ ನಂತರ ಮೇಲಿಂದ ಆರ್ಡರ್ ಸಿಕ್ತು, ನೀವು ಗೋವಾದಲ್ಲಿ ಮತ್ತು ಎಲ್ಲೆಲ್ಲಿ ಪೋರ್ಚುಗೀಸರ ಭಾಗ ಇದೆಯೋ ಭಾರತದಲ್ಲಿ ಅಲ್ಲೆಲ್ಲವೂ ಕೂಡ ಇನ್ಕ್ವಿಸಿಷನ್ ಮಾಡಬಹುದು ಅಂತ. ಫಿಫ್ಟೀನ್ ಸಿಕ್ಸ್ಟೀನ್ ಅಲ್ಲಿ ಹೆಚ್ಚು ಕಡಿಮೆ ಇನ್ಕ್ವಿಸಿಷನ್ ಪರ್ಮಿಷನ್ ಸಿಕ್ತು. ಅವ್ನ್ ಲೆಟರ್ ಬರ್ದಿದ್ದು ಫಿಫ್ಟೀನ್ ಫಾರ್ಟಿ ಸಿಕ್ಸ್ ಅಲ್ಲಿ ಝೇವಿಯರ್, ಫಿಫ್ಟೀನ್ ಸಿಕ್ಸ್ಟೀನ್ ಅಲ್ಲಿ ಇನ್ಕ್ವಿಸಿಷನ್ ಗೆ ಸಿಕ್ತು. ನೆನ್ಪಿಟ್ಕೊಳ್ಳಿ, ಸಾವಿರದ ಐದ್ನೂರ ಅರವತ್ತಕ್ಕೆ ಇನ್ಕ್ವಿಸಿಷನ್ ಮಾಡಬಹುದು ಅಂತ ಪರ್ಮಿಷನ್ ಸಿಕ್ತು. ಇನ್ಕ್ವಿಸಿಷನ್ ಮಾಡಬಹುದು ಅಂತ ಪರ್ಮಿಷನ್ ಸಿಕ್ಕಿದ್ದು ಸಾವಿರದ ಏಳ್ನೂರ ಎಪ್ಪತ್ತರ ದಶಕದವರೆಗೂ ಇನ್ಕ್ವಿಸಿಷನ್ ನಡೀತು. Almost two hundred years. ಮಧ್ಯೆ ಒಂದು ಫೋರ್ ಇಯರ್ಸ್ ಗ್ಯಾಪ್. ಆ ಟೈಮಲ್ಲಿ ಇನ್ ಬೇಡ ಇನ್ಕ್ವಿಸಿಷನ್ ಅಂತ ಬಿಟ್ರು, ಸ್ವಲ್ಪ ಜನ ಉಸಿರಾಡುವಂತ ಟೈಮ್. ಫೋರ್ ಇಯರ್ಸ್ ಅಂತ ಮತ್ತೆ ಶುರು ಮಾಡಿ ಸಾವಿರದ ಎಂಟುನೂರ ಹನ್ನೆರಡರವರೆಗೂ ಇನ್ಕ್ವಿಸಿಷನ್ ನಡೆದಿದೆ. ನಾನು ಯಾಕೆ ಗೋವಾನ ಹಿಂದೂಗಳ ಹೋರಾಟದ ಭೂಮಿ ಅಂತ ಕರಿತೀನಿ ಅಂತಂದ್ರೆ, ನಾವು ಬೆಂಗಳೂರಿನಲ್ಲಿ ಹಿಂದೂವಾಗಿರೋದು, ಒಂದು ಶಾಲ್ ಹಾಕೊಂಡು ತಿರುಗಾಡೋದು, ಕುಂಕುಮ ಭಾರಿ ದೊಡ್ಡ ಸಂಗತಿ ಅಲ್ಲ. ಆದ್ರೆ ಗೋವಾದಲ್ಲಿ ಯಾರಾದ್ರೂ ಅವತ್ತಿನ ದಿನಗಳಲ್ಲೂ ಹಿಂದೂವಾಗಿ ಬದುಕಿದ್ದಾನೆ ಅಂತಂದ್ರೆ ಬಹಳ ಗ್ರೇಟು ಅಂತ. ಈ ತರದ ಬರ್ಬರತೆಯನ್ನ ತಾಳಿಕೊಂಡು ಕೂಡ, ಅಂಡ್ ಇಮ್ಯಾಜಿನ್ ಎಷ್ಟಿತ್ತು ಅವತ್ತಿನ ಪರಿಸ್ಥಿತಿ ಅಂತಂದ್ರೆ, ಸರಿಸುಮಾರು ನಾನು ಹೇಳಿದ್ನಲ್ಲ ಆಗ್ಲೇ, ಒಂದು ಎರಡು ಲಕ್ಷ ಜನಸಂಖ್ಯೆ ಇದ್ರೆ, ಎರಡೂವರೆ ಲಕ್ಷ ಜನಸಂಖ್ಯೆ ಇದ್ರೆ ಇಪ್ಪತ್ತು ಸಾವಿರ ಜನ ಅಷ್ಟೇ ಹಿಂದೂಗಳು ಉಳ್ಕೊಂಡಿದ್ದು.
ಅವ್ರು ಫೈಟ್ ಮಾಡೋದಿತ್ತಲ್ಲ, ಆ ಫೈಟ್ ಅಗಾಧವಾಗಿತ್ತು. ಆದ್ರೆ ಕಾಲಕ್ರಮದಲ್ಲಿ ಈ ಈ ಕ್ರಿಶ್ಚಿಯಾನಿಟಿಯ ಅಬ್ಬರದ ನಡುವೆ, ಇಲ್ಲಿರೋದು ಕ್ಯಾಥೋಲಿಕ್ ಚರ್ಚ್, ಇದು ಕೂಡ ಕ್ಯಾಥೋಲಿಕ್ ಚರ್ಚಿಗೆ ಸಂಬಂಧಪಟ್ಟಿದ್ದು. ಸೊ ಆ ಅಬ್ಬರದ ನಡುವೆ ಹಿಂದೂಗಳು ತಮ್ಮ ಬದುಕನ್ನು ಪೂರ್ತಿ ಕಳ್ಕೊಳ್ಳುವಂತ ಸ್ಥಿತಿ ಬಂದ್ಬಿಟ್ಟಿತ್ತು. ಅಷ್ಟಾದ್ರೂ ಫೈಟ್ ಮಾಡಿದ್ರು. ಇವರ ವ್ಯಾಪ್ತಿ ಎಲ್ಲಿತ್ತು? ನನಗೆ ಇವ್ರು ಬರುವಾಗ ಹಿಸ್ಟ್ರಿ ಹೇಳೋದೇನು ಅಂತಂದ್ರೆ, ಈ ನದಿ ನಾವೇನ್ ದಾಟ್ಕೊಂಡ್ ಬಂದ್ವು, ನದಿಯ ಈ ಭಾಗದಲ್ಲಿ ಪೋರ್ಚುಗೀಸರ ಪ್ರಭಾವ ಇತ್ತು. ಈ ಭಾಗದಿಂದ ಆ ಕಡೆಗೆ ಸ್ವಲ್ಪ ಕೆಲವು ಹಿಂದೂ ರಾಜರಿದ್ರು, ಸೋದೆಯ ಮಹಾರಾಜರಿದ್ರು, ಅವರೆಲ್ಲರೂ ಇದ್ರು. ಅವರು ಹಿಂದೂಗಳಿಗೆ ಉಳ್ಕೊಳ್ಳಕ್ ಅವಕಾಶ ಮಾಡಿಕೊಟ್ಟು ಅವರಿಗೆ ಬೇಕಾಗಿರುವಂತ ವ್ಯವಸ್ಥೆ ಮಾಡಿಕೊಟ್ಟಿದ್ರಿಂದ ಕೆಲವರು ಅಲ್ಲಿ ಉಳಿದ್ರು. ಬಟ್ ಬಹುತೇಕರು ಈ ನಾಡನ್ ಬಿಟ್ಟು ಹೋಗ್ಬಿಟ್ರು. ಹೇಗ್ ನಡೆದಿದೆ ಅಂತಂದ್ರೆ, ಮೋಸ ಮಾಡಿದ್ದಾರೆ ಸಿಕ್ಕಾಪಟ್ಟೆ. ಒಂದು ಹತ್ತು ಹನ್ನೆರಡು ಹಳ್ಳಿಗಳ ಪ್ರಮುಖರು ಸೇರ್ಕೊಂಡು ಕ್ರಿಶ್ಚಿಯನ್ ಈ ಈ ಏನು ಶೋಷಣೆಯ ವಿರುದ್ಧ ಹೋರಾಟ ನಡೆಸಬೇಕು ಅಂತ ಹೋದಾಗ ಅವ್ರು ಸಿಕ್ಕಾಪಟ್ಟೆ ದೊಡ್ಡ ಹೋರಾಟ ಮಾಡ್ತೀವಿ ಅಂತ ಇಲ್ಲೊಂದು ಫೋರ್ಟ್ ಇದೆ, ಆ ಫೋರ್ಟಿಗೆ ಅವ್ರನ್ನೆಲ್ಲ ಕರ್ಸ್ಕೊಂಡ್ರು, ಕೋಟೆ ಕರ್ಸ್ಕೊಂಡು ಸಂಧಾನ ಮಾಡೋಣ, ಇನ್ ಮುಂದೆ ನಾವು ನಿಮ್ಗೆ ತೊಂದರೆ ಕೊಡಲ್ಲ ಅಂತ. ಅವರೊಂದು ಹದ್ನಾಲ್ಕು ಹದಿನೈದು ಜನ ಫೋರ್ಟಿಗೆ ಬಂದು ಮಾತನಾಡ್ಬೇಕು ಅಂತ ಬಂದ್ರೆ ಬರ್ಬರವಾಗಿ ಮರ್ಡರ್ ಮಾಡ್ಬಿಟ್ರು ಅವ್ರನ್ನ. ಹದಿನೈದು ಜನ ಮರ್ಡರ್ ಮಾಡಿದ್ರು. ಒಬ್ರು ಇಬ್ರು ಆ ಫೋರ್ಟ್ ಮೇಲಿಂದ ಸಮುದ್ರಕ್ಕೆ ಧುಮುಕೊಂಡು ತಪ್ಸ್ಕೊಂಡು ಹೋಗಿದ್ದೆಲ್ಲ ಇತಿಹಾಸ ಇದೆ. ಅವ್ರು ಈ ಊರುಗಳನ್ನೇ ಬಿಟ್ಬಿಟ್ರು. ಎಷ್ಟು ಅಂತಂದ್ರೆ ಎಷ್ಟೋ ಬಾರಿ ಮಕ್ಕಳನ್ನ ಬಿಟ್ಟು ಒಳಗ್ಬಿಡ್ತಿದ್ರು ಜನ. ಆ ಮಕ್ಕಳನ್ನ ಅನಾಥರು ಅಂತ ಪರಿಗಣಿಸಿ ಕರ್ಕೊಂಡ್ ಬಂದು ಅವ್ರನ್ನ ಪೂರ್ತಿ ಕನ್ವರ್ಟ್ ಮಾಡಿ ಅವರನ್ನ ಕ್ರಿಶ್ಚಿಯನ್ ಆಗಿ ಡೆವಲಪ್ ಮಾಡುವಂತ ಪ್ರಯತ್ನ ನಡೀತಿತ್ತು. ಇಷ್ಟರ ನಡುವೆಯೂ ಕೂಡ ಇವತ್ತು ಕೂಡ ಈ ನೆಲದಲ್ಲಿ ಸ್ವಲ್ಪ ಈ ಹಿಂದೂ ಭಾವನೆಗಳು ಉಳ್ಕೊಂಡಿವೆ ಅಂತಂದ್ರೆ ಅದು ಬಹಳ ಅದ್ಭುತ ಅಂತ. ಆ ಕಾರಣಕ್ಕೆ ಗೋವಾದ ಕುರಿತಂತೆ ಮಾತಾಡಬೇಕಾದ್ರೆ ಹಿಂದೂ ಚಿಂತನೆ ಅಂತ. ಇಲ್ಲಿ ಆ ಕ್ಸೇವಿಯರ್, ಆ ಕ್ಸೇವಿಯರ್ ಯಾರಿದ್ದಾರೋ ಅವರು ಇಲ್ಲಿಂದ ಹೋದ್ರು. ಹೋದ ನಂತರ ಇನ್ಕ್ವಿಸಿಷನ್ಗೆ, ಕ್ಸೇವಿಯರ್ ಇನ್ಕ್ವಿಸಿಷನ್ ಅಲ್ಲಿ ಪಾರ್ಟ್ ಇಲ್ಲ ಅಂತ ಹೇಳ್ತಾರೆ. ಅವರು ಇಲ್ಲಿಂದ ಹೋದ ನಂತರ ಆರ್ಡರ್ ಸಿಕ್ತು, ಇಲ್ಲಿ ಇನ್ಕ್ವಿಸಿಷನ್ ಆಯ್ತು. ಅವನ್ ತೀರ್ಕೊಂಡ್ಮೇಲೆ ಅವನ ಬಾಡಿಯನ್ನ ಇಲ್ಲಿ ತಂದು ಇಲ್ಲೇ ಇಡ್ಲಾಗಿದೆ. ಕೆಲವರು ಅದನ್ನ ತೇರಾಪಂಥಿ ಒಬ್ಬರದ್ದು ಅಂತಾನು ಹೇಳ್ತಾರೆ. ಅದು ಆ ಕಾಂಟ್ರವರ್ಸಿ ನಾನು ಇನ್ವಾಲ್ವ್ ಆಗಲ್ಲ. ಬಟ್ ಸ್ಟಿಲ್ ಅವ್ರ ಬಾಡಿ ಇಲ್ಲಿದೆ. ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಆ ಬಾಡಿಯನ್ನ ತೆಗೆದು ತೋರಿಸ್ತಾರೆ. ಅದನ್ನ ಸಂರಕ್ಷಿಸಿ ಇಡ್ಲಾಗಿದೆ. ಬಾಡಿಯನ್ನ ಓಪನ್ ಮಾಡ್ತಾರೆ. ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಓಪನ್ ಆಗಿತ್ತು, ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಮತ್ತೆ ಓಪನ್ ಆಗೋದಿದೆ ಅದು. ಇಲ್ಲಿ ಸೈಂಟ್ ಇಗ್ನೇಷಿಯಸ್ ಲೋಯಲ್ ಅದು ಮೂರ್ತಿ ಕೂಡ ಇಲ್ಲಿದೆ. ಯಾರು ಆನಂತರ ಸೈಂಟ್ ಅಂತ ಕ್ಯಾಥೋಲಿಕ್ ಚರ್ಚ್ ಅವರಿಗೆ ಹೇಳ್ತೋ ಅವ್ರ ಮೂರ್ತಿ ಕೂಡ ಇಲ್ಲಿದೆ. ಅಂಡ್ then ಇಲ್ಲಿ ಮದರ್ ಮೇರಿ ಜೊತೆಗೆ ಇನ್ಫೆಂಟ್ ಜೀಸಸ್ ಅವರ ಇದು ಕೂಡ ಇದೆ. ಟೋಟಲ್ ಆರ್ಕಿಟೆಕ್ಚರ್ ನಾವೇನು ಇದ್ರದ್ದು ನೋಡ್ತೀವೋ ಇದು ಇಟಾಲಿಕ್ ಆರ್ಕಿಟೆಕ್ಚರ್ ಇಂದ ಮಾಡಿರುವಂತ ಚರ್ಚು. ಪ್ರಾಬಬ್ಲಿ ಫಿಫ್ಟೀನ್ ಹಂಡ್ರೆಡ್ ಆ ರೇಂಜ್ ನಲ್ಲಿ ಕಟ್ಟಿರುವಂತ ಚರ್ಚ್. ಒಂದು ಐದ್ ನಾಲ್ಕೈದು ವರ್ಷಗಳು ತೆಗೆದುಕೊಳ್ತು ಈ ಚರ್ಚಿನ ನಿರ್ಮಾಣ ಮಾಡ್ಲಿಕ್ಕೆ, ಬೆಸಿಲಿಕಾದ ನಿರ್ಮಾಣ ಮಾಡ್ಲಿಕ್ಕೆ. ಸೊ ಈ ಚರ್ಚಿನ ಎದುರುಗಡೆ ಏನ್ ನಾವು ನೋಡ್ತೀವೋ ಅಲ್ಲೊಂದು ಆದಿಲ್ ಶಾಹಿಯ ಇದಿತ್ತು, ಮಹಲ್ ಇತ್ತು. ಆ ಮಹಲ್ ಏನ್ ಬಹಳ ಏನ್ ಉಳ್ಕೊಂಡಿಲ್ಲ ಅಂತ ಹೇಳ್ತಾರೆ, ಒಂದ್ ಸಣ್ಣ ಕಮಾನ್ ಮಾತ್ರ ಉಳ್ಕೊಂಡಿದೆ ಅಂತ. ಅಲ್ಲಿ ಇನ್ಕ್ವಿಸಿಷನ್ ನಡೆದಂತ ಜಾಗ, ಆ ಕತ್ತಲ ಕೋಣೆಗಳಲ್ಲಿ ಇನ್ಕ್ವಿಸಿಷನ್ ನಡೆದಿದೆ. ನೂರಾರು ಸಾವಿರಾರು ಜನ ಧರ್ಮವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಚೀರಾಡ್ತಾ ಪ್ರಾಣ ಬಿಟ್ಟಂತ ಜಾಗ ಅದು. ಹೀಗಾಗಿ ಗೋವಾಕ್ಕೆ ಬರಬೇಕಾದಾಗ ಅದು ಬರೀ ಮೌಜು ಮಸ್ತಿಯ ಜಾಗ ಅಲ್ಲದೆ ನನ್ನ ಹಿಂದೂ ಬಾಂಧವರ ಚೀರಾಟದ, ಕೂಗಾಟದ, ರಕ್ತದ ವಾಸನೆ ಇಲ್ಲಿದೆ ಅನ್ನುವಂತ ಭಾವನೆಯಿಂದ ಗೋವಾಕ್ಕೆ ಬರಬೇಕು ಅಂತ ಅಪೇಕ್ಷೆ ಅಷ್ಟೇ. ನಾವೆಲ್ಲರೂ ಈ ಚರ್ಚ್ ನೋಡ್ತೀವಿ. ಚರ್ಚ್ ನೋಡಿದ ನಂತರ ಹಾಗೆ ಆ ಜಾಗಕ್ಕೂ ಹೋಗಿ ಆ ಆ ಕಮಾನಿನ ಭಾಗದಲ್ಲಿ ನೋಡೋಣ. ಒಂದ್ಸಲ ಆ ಮಣ್ಣಿಗೊಂದು ನಮಸ್ಕಾರ ಮಾಡೋಣ. ಎಷ್ಟು ಜನ ಪಾಪ ಪ್ರಾಣ ಕೊಟ್ಟಿದ್ದಾರೋ, ಎಷ್ಟು ಜನ ಕಣ್ಣೀರಿಟ್ಟಿದ್ದಾರೋ ಗಮನಿಸೋಣ. ಸೊ ಇದು ಈ ಚರ್ಚ್ ನೋಡ್ಕೊಂಡು ಮುಂದಕ್ಕೆ ಬರೆಯೋಣ. ಏನಾದ್ರು ಕೇಳ್ಬೇಕು ಅಂತಿದ್ಯಾ ಯಾರಾದ್ರೂ? ದಾರಿಯಲ್ಲಿ ಬರ್ಬೇಕಾದ್ರೆ ಫ್ಲೈಓವರ್ ಕೆಳಗೆ ಆ ಹಾತ್ ಕಂಬದಲ್ಲಿ ನಾನು ನಿಲ್ಸ್ಲಿಕ್ಕೆ ಹೋಗೋದಿಲ್ಲ. ಆ ದಾರಿಯಲ್ಲಿ ಬರ್ಬೇಕಾದ್ರೆ ನೋಡಿದ್ವಲ್ಲ, ನಿಲ್ಸೋಣ, ಬಟ್ ನಾನು ಇನ್ನೂ ಮತ್ತು ಮಾತಾಡ್ಲಿಕ್ಕೆ ಹೋಗಲ್ಲ. ಅಲ್ಲೇ ಕಟ್ ಮಾಡ್ತಾ ಇದ್ದಿದ್ದು. ಈ ಫ್ಲೈಓವರ್ ಆಗ್ಬೇಕಾದ್ರೆ ಅದನ್ನ ತೆಗ್ದ್ಬಿಡ್ಬೇಕು ಅಂತ ನಿಶ್ಚಯ ಆಗಿತ್ತು. ಬಟ್ ಜನ ಫೈಟ್ ಮಾಡಿದ್ರು, ಯಾವ ಕಾರಣಕ್ಕೂ ತೆಗೆಯುವಂತದ್ದಿಲ್ಲ, ಅದ್ ಹಾಗೆ ಉಳ್ಕೊಳ್ಬೇಕು ಅಂತ ಹೇಳಿದ್ರಿಂದ ಹಾತ್ ಖತರೋ ಕಂಬ ಇವತ್ತಿಗೂ ಹಂಗೆ ಇದೆ. ಅಲ್ಲಿ ತಗೊಂಡ್ ಬಂದು ಕೈ ಕಡಿತಾ ಇದ್ದಿದ್ದು. ಏನ್ ರೀಸನ್? ಅವನು ಕ್ರಿಶ್ಚಿಯನ್ ಆಗಿ ಕನ್ವರ್ಟ್ ಆಗ್ಲಿಲ್ಲ ಅಂತ, ಅಥವಾ ಅವನು ಕ್ರಿಶ್ಚಿಯನ್ ಆಗಿ ಕನ್ವರ್ಟ್ ಆದ್ರೂ ಒಳಗೆ ಹಿಂದೂ ಧರ್ಮದ ಪ್ರಾಕ್ಟೀಸ್ ಮಾಡ್ತಿದ್ದಾನೆ ಅಂತ. ಹಿಂದೂ ಧರ್ಮದ ಪ್ರಾಕ್ಟೀಸ್ ಅಂದ್ರೆ ಏನ್ ಗೊತ್ತಾ? Let me clear it. Hindu ಧರ್ಮದ ಪ್ರಾಕ್ಟೀಸ್ ಅಂತಂದ್ರೆ ಅಧಿಕೃತವಾಗಿ ಮನೇಲಿ ಪೂಜೆ ಮಾಡಬೇಕು ಅಂತಿಲ್ಲ. ಈಗ ಈ ದೇವಸ್ಥಾನ ನನ್ನ ಪೂರ್ವಜರಿ ದೇವಸ್ಥಾನಕ್ಕೆ ನಡ್ಕೊಳ್ತಾ ಇದ್ರು. ನಾನು ಈ ದೇವಸ್ಥಾನಕ್ಕೆ ಪ್ರಸಾದಕ್ಕೆ ಅಂತ ಹಣ್ಣು ಕೊಟ್ರೆ ನಾನು ಪ್ರಾಕ್ಟೀಸ್ ಮಾಡ್ತಿದ್ದೀನಿ ಅಂತ ಅರ್ಥ. ಅವನನ್ನ ಕರ್ಕೊಂಡು ಕೈ ಕಡಬಿಡೋದು. ಇಲ್ಲಿ ಒಂದು ಕಾಲದಲ್ಲಿ ಪೋರ್ಚುಗೀಸರ ಕಾಲದಲ್ಲಿ ಕೊಂಕಣಿ ಮಾತಾಡಿದ್ರೆ ಅಪರಾಧವಾಗಿತ್ತು. ಪೋರ್ಚುಗೀಸರ ಕಾಲದಲ್ಲಿ ಇಲ್ಲಿ ಸಂಸ್ಕೃತ ಮಾತನಾಡೋದು ಅಪರಾಧವಾಗಿತ್ತು. ಸಂಸ್ಕೃತದ ಶ್ಲೋಕ ಹೇಳುವಂತಿರ್ಲಿಲ್ಲ. ಆ ಪರಿಯ ಭಯಾನಕವಾದ ಸ್ಥಿತಿಯನ್ನ ಇಲ್ಲಿ ನಿರ್ಮಾಣ ಮಾಡಿದ್ರು. ಆಲ್ಮೋಸ್ಟ್ ಸಿಕ್ಸ್ಟೀನ್ ಸೆಂಚುರಿಯಿಂದ ನೈನ್ಟೀನ್ ಸೆಂಚುರಿವರೆಗೂ, ಫಿಫ್ಟೀನ್ ಸಿಕ್ಸ್ಟಿಯಿಂದ ಏಯ್ಟೀನ್ ಟ್ವೆಲ್ ವರೆಗೂ ಈ ತರ ಇತ್ತು. ಅಂಡ್ ಇವತ್ತು ಅದೇ ಜನ ನಮ್ಗೆ ಹೇಳ್ತಾರೆ ಭಾರತದಲ್ಲಿ ಬದುಕೋದು ಕಷ್ಟ, ಭಾರತದಲ್ಲಿ ಬಹಳ ತೊಂದರೆ ಇದೆ ಅಂತ. ಸೊ ನಾವು ಈ ಕುರಿತಂತೆ ಗಮನ ಹರಿಸಬೇಕು ಅಂತ ಯಾವಾಗ. ಫೈನ್, ನಾವು ಚರ್ಚೆ ನೋಡೋಣ. ನಾನು ಬಹಳ ಚಿಕ್ಕವನಿದ್ದಾಗ ಬಂದಿದ್ದು, ನಿಮ್ ಜೊತೆ ನಾನು ಕೂಡ ಈಗ ನೋಡ್ಲಿಕ್ಕೆ ಆಗ್ತಾ ಇದೆ ಚರ್ಚೆ.
ಅದು ವೈರ್ ಸರಿ ಮಾಡ್ಬೇಕು.
ಹಾಕ್ಬಿಡಿ.
ಸಮಯ ಸ್ವಲ್ಪ ಕಡಿಮೆ ಇದೆ ಅಂದ್ರೆ ಸ್ವಲ್ಪ ಬೇಗ ಬೇಗ ಬರ್ಬೇಕು.
Nine. Jesus heals a paralytic who is walking on the water. Ten. Jesus heals a man with a hand on Sabbath. Eleven. Jesus raises a widow's son from the dead in Nain. Twelve. Jesus calms a storm on the sea. Thirteen. Jesus casts demons into a hole in a cave. Fourteen. Jesus heals a woman in a crowd in the synagogue. Fifteen. Jesus raises a paralyzed soldier to life. Sixteen.